ನಮಸ್ಕಾರ Kannada, welcome to Navana's world. Hello everyone. So ಇವತ್ತು ಕೋಡಲಿ ಪಲ್ಲಕ್ಕಿ ಇತ್ತು. ಸೊ ಕೋಡಲಿ ಪಲ್ಲಕ್ಕಿ ಮುಗಿಸ್ಕೊಂಡು ನಮ್ಮ ಅಜ್ಜಿ ಮನೆಯಲ್ಲಿ ಆಗ್ತಿರೋ ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೀವಿ.
ಕೊಡು ಕೊಡು ಅವ್ರಿಗೆ. ಸರ್ ದರ್ಪೆ ಕಳಿಸಿ, ದರ್ಪೆ ಪೂಜೆ ಮಾಡೋದು.
ನಿಂತ್ಕೊಳ್ಳಿ ಅಲ್ಲ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪ್ರಸ್ತವಾಪಃ ಶಿವಾ ಆಪಃ ಸಂತೋ ಸಂತು ಶಿವಾ ಆಪಃ.
ಇವ್ರು ಮಾತ್ರ
ಇದನ್ನು ತೋರಿಸಿ.
ಇರಲೇ.
ಓಂ ಗಂಧಾಃ ಕೇಳು ಮಾಡಿ.
ನಿನ್ಗೆ ಒಂದು ಕ್ಯೂಟ್ ಡಾಗಿ ತೋರಿಸ್ಲಾ?
ಓಂ ಗಂಧಾಃ
ಸುಗಂಧ
ಏನು ಇಸ್ಕೊಂಡು ಬರಕ್ಕೆ ಹೋಗಿದ್ದೆ? ಗರ್ಪೆ.
ಒಂದೊಂದು
ಒಂದನ್ನು ಕೊಡು, ಒಂದನ್ನು ಕೊಡು. ಅವಳೇನೋ ತೋರಿಸ್ತಾಳಂತೆ ನನಗೆ. ಏನೋ ಕ್ಯೂಟ್ ಡಾಗಾ?
ಕಣ್ಮುಚ್ಚಿ ಕಣ್ಣು ಕಣ್ಮುಚ್ಚಿ ತಿರುಗಿ ಈ ಕಡೆ ಮುಚ್ಕೊಬೇಕಾ?
ಕಣ್ಣು ಮುಚ್ಬೇಕಾ? ಹಾಂ ಹಾಂ ಹಾಂ
ಬಾ.
ಕ್ಯೂಟ್ ಡಾಗ್ ತೋರಿಸಿ ನಾನು. ಹಾಂ, ಎಲ್ಲಿ?
ನೋಡಲ್ಲಿ ಪಂಚೆ ಹಾಕೋತೀನಿ.
ಹಾಯ್.
ಹಂಗಾರೆ ನಿನ್ ಮಗಳು ಮಾಡ್ತಾಳೆ. ಬುಜ್ಜಿ ಫೇಸ್ ನೋಡಪ್ಪ, ಉಬ್ಬೋಗೈತೆ, ಉಬ್ಬೋಗ್ಬಿಟ್ಟೈತೆ.
ಹೌದೇನಾ? ಹೌದೇನಾ?
ಅಲ್ಲೋಡು ಅಲ್ಲೋಡು ಅಲ್ಲೋಡು, ಹೆಂಗ್ ನೋಡ್ತಾ ನೋಡು. ಏ ಕಳ್ಳ.
ಕಳ್ಳ. ಯಾರು ನಾನು ಹೇಳು?
ಗಬ್ಬಿಯನ್ನು.
ಯಾರ?
ಶುಬ್ಬಿ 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 ಶುಬ್ಬಿ.
ಯಾರೋ ಗೊತ್ತಿಲ್ಲ ನಂಗೆ, ಹೋಗ್ರಿ ಯಾರು ನೀವು.
ಸ್ಕೋಪ್ ಕೊಡ್ತಾವನೆ.
ಏ ನಿದ್ದೆ ಬಂದೈತೆ.
ಚಪ್ಪಿ ಅಂದು
ಅದ್ ನಿನ್ ಚಪ್ಲಿನಾ?
ನಾವು ಒಳಗೆ ಹೋಗಿ ವಿಡಿಯೋ ಇಟ್ಕೊಂಡು
ಯಾವ್ಲೆ ಎಲ್ಲೈತೆ ಅಲ್ಲ?
ಬಿಡು.
ಪವಿತ್ರ ಪವಿತ್ರ ವಾಸವಾಸ್ಥಾನ
ಸಾಕ್ತೇನೋ?
ಬಳೆ ಹೋಗಿ ಈ ಕಡೆ ಬಾರು ಹೋಗಿ. ಅದು ಅಲ್ಲಿ ತೋರಿಸು ದೇವ್ರನ್ನ. ದೇವ್ರನ್ನ ನೀನು ಹೊಡೆದಿದ್ದು.
ಚೆನ್ನಾಗಿದೆಯಲ್ಲ?
ಸಗಣಿ.
ಚೆನ್ನಾಗಿದೆ.
ಹಾಂ, ತಲೆ ಮೇಲೆ ಇಟ್ಕೊಳ್ಳಿ. ನೀವು ಇಲ್ಲಿ ಕಣ್ಣಿಗೆ ಹೊತ್ಕೊಂಡು ಮನೆಯವ್ರಿಗೆ ಕೊಡಿ. ಹಾಂ, ಮತ್ತೆ ಎಲ್ಲರಿಗೂ ಗೊತ್ತಾಗಬೇಕಲ್ವಾ?
ನೋಡಿ ನವನ ಕೈಯಲ್ಲಿ ಆಚೆ.
ಸರಿ ಆಯ್ತು ಕೊಡಿ. ನಾನು ಬುಜ್ಜಿ ಜೊತೆ.
ಏನೋ ಬುಜ್ಜಿ? ಏಯ್ ಏನೋ ಅಂದೆ?
ಸೈಕಲ್.
ಸೈಕಲ್ಲು ಯಾರು ಹೊಡಿತೋ? ಓಡಿಸ್ಕೋ. ಆ ಏನೋ ಸೈಕಲ್ಲು? ಸೈಕಲ್ ಓಡ್ಸೋಕ್ಕೆ ಕೂರ್ಬೇಕಾ ನಾನಲ್ಲಿ?
ಗೊತ್ತಿತ್ತು ಗಜ್ಲ ಅಂತ.
ಹಾಂ,
ಕುಡಿದ ಮೇಲೆ ಗೊತ್ತಾಯ್ತು.
ಸಡನ್ ಆಗಿ ತೀರ್ಥ ಅಂದ್ಬಿಟ್ಟು ಪೂಜಾರಿ ಬಂದು ಗಂಜಲ ಕೊಟ್ಬಿಟ್ರು. ಒಂದೇನೋ ಗೊತ್ತಿತ್ತು, ಒಂದೇನೆ ಅಂದ. ನಾವೆಲ್ಲ ಕುಡಿದ್ಬಿಟ್ವಿ ನೋಡಿದ್ರೆ.
ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರಸ್ತ್ವಮಿಂದ್ರಸ್ತ್ವಮಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ತ್ವಂ ಬ್ರಹ್ಮ ಭೂರ್ಭುವಸ್ವರೋಂ ಗಣಾಧೀಶಂ ಗುರುಚ್ಚಾಯ ಗಣಾಧೀಶಂ ಸ್ವತಂತ್ರಂ ಅನುಸ್ವಾರಪ್ರದಃ ಕರ್ತೇಂದ್ರಹಿತಂ ಸಾರೇಣುರ್ಧಂ ಏತತ್ವನಸ್ವರೂಪಂ ಗಕಾರಪೂರ್ವರೂಪಂ ಅಕಾರೋ ಮಧ್ಯಮರೂಪಂ ಅನುಸ್ವಾರಸ್ಯಾಮಂತ್ರೂಪಂ.
ಏನದು ಬುಲೆಟಾ? ಯಾರ್ದು? ಪಪ್ಪದಾ? ನೀನ್ ಓಡಿಸ್ತೀಯಾ? ಓಡಿಸ್ತೀಯಾ? ಓಡಿಸಿ, ಹೆಂಗ್ ಓಡಿಸ್ತೀಯ ನೋಡೋಣ. ಅಪ್ಪ ಬೀಳ್ಸ್ಕೊಂಡ್ಬಿಡ್ಬೇಡ ಗಾಡಿಯ ಮೇಲೆ. ಏನು ಸೌಂಡ್ ಬಿಡ್ತಾ ಇದೆ ಬುಲೆಟ್? ಹೆಂಗ್ ಸೌಂಡ್ ಮಾಡೋದು? ಹಾಂ ಬೇಡ, ಬಿದ್ದೋದ್ರೆ ಏರ್ತಾ ನಾನು? ಹಾಂ ಏರು, ಹಿಡ್ಕೊಂತೀನಿ, ಏರು. ಹಾಂ ಹಾಂ, ತುಂಬ ಕಷ್ಟ ಬೀಳ್ತಾ ಇದೆಯಾ ಬುಜ್ಜೆ? ಹ್ಞೂ ಏರ್ದ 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 ಬುಜ್ಜಿ ಏರ್ದ ಏರ್ಬಿಟ್ಟ ಗಬ್ಬ.
ಇಂದು
ಹಾಂ ಹೆಂಗ ಹಂಗ ಓಡಿಸೋದು? ಸೌಂಡ್ ಸೌಂಡ್ ಹೆಂಗ್ ಮಾಡೋದು ಬುಲೆಟು?
ಗುಡ್ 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 ಗುಡ್.
ಗಬ್ಬ ಸುಬ್ಬ ಗಬ್ಬ ಸುಬ್ಬ ಗಬ್ಬ ಮಾಡಿದಾರೆ ಹೇಳು ಕುಕ್ಕೋ.
ನಾನೇನಾಗ್ತದಪ್ಪ ಅಣ್ಣನ ಕೇಳಿ.
ಅಣ್ಣನ್ ಗೊತ್ತಿರೋದಾ ಗಬ್ಬಿ? ಸೊ ಇಲ್ಲೆಲ್ಲ ಅಡುಗೆ ಮಾಡಿ ಇಟ್ಟಿದ್ದಾರೆ. ಫುಲ್ಲು ಬೆಳಗ್ಗೆನೇ ಇದ್ದು ಪಾಪ ಮಾಡಿರ್ತಾರೆ. ಆ ಬಂದೇ ಇರು. ಪಲಾವು, ಪಾಯಸ, ಆಲೂಗಡ್ಡೆ ಪಲ್ಯ, ಅನ್ನ, ರಸ, ಕಡಲೆ ಸಾರು. ಇಲ್ಲಿ ಫುಲ್ ಪಾಯಸ ಇದೆ. ಸೊ ನಾನು ಇವಾಗ ಸ್ವಲ್ಪ ಪಾಯಸ ಹಾಕೊಂಡು ತಿಂತಾ ಇದ್ದೀನಿ.
ನಮಃ ಓಂ ಅಮೃತಾಯ ನಮಃ ಓಂ ದೀಪ್ತಾಯ ನಮಃ ಓಂ ಲೋಕವಿನಾಶಿನೇ ನಮಃ ಓಂ ಧರ್ಮಯಾಯ ನಮಃ ಓಂ ಕರುಣಾಯ ನಮಃ ಓಂ ಲೋಕಮಾತ್ರೇ ನಮಃ ಓಂ ಪದ್ಮ.
ಏ ಟಿಕೆಟೇ ಕೊಟ್ಟಿಲ್ಲ ನೀನು. ಹಾಂ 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 ಹಾಂ, ತಿರ್ಗಾ ಕ್ಲೋಸ್ ಆ ಗೇಟು. ಬುಜ್ಜಿಗೋ ಏನು ಮಾಡಕ್ ಹೋಗ್ತಾ ಇದೆಯಾ? ಹೇಳ್ಬಿಟ್ಟು ಹೋಗು.
ಇದನ್ನ ಒಂದನ್ನ ಹತ್ರ ಸಿಕ್ಸ್ ಬರ್ತೀನಿ ಬಾಲ ಹತ್ರ.
ಹ್ಞೂ ಬಾಲ ಥರನಾ? ಹಾಂ ಹೋಗು, ಸೈಲೆಂಟಾಗಿ ಮಾಡು.
ಯಾವ ಊರಲ್ಲಿ ಬಾಲ ಕತ್ತತ್ರ ಇರುತ್ತೆ ನಿನಗೆ? ಆ ಏನೋ ಐತೆ ತಾನೆ, ಏನೋ ಮೆತ್ಕೊಂಡಿತ್ತಾನೆ.
ಹ್ಞೂ, ಏನೋ
ಹ್ಞೂ, ಏನೋ ಮೆತ್ಕೊಂಡಿತ್ತು ಬುಜ್ಜಿ.
ತೆಗಿಯಕ್ಕೆ ಆಗ್ತಾ ಇಲ್ಲ ಬುಜ್ಜಿ.
ಇರೋ ಬುಜ್ಜಿ, ಇರೋ ಬುಜ್ಜಿ.
ಹ್ಞೂ, ತೆಗ್ಬಿಟ್ಟೆ
ಹಾ ಅಷ್ಟೇ, ಓಡಾಡು ಓಡಾಡು,
ತೆಗ್ಬಿಟ್ಟೆ ನಡಿ.
ಅಷ್ಟೇ ಎತ್ತು ಬಿಡ್ತು. ಏ ಅವನೇನು ಚಿಕ್ಕ ಮಗುನಾ?
ಬಾಯಲ್ಲಿ
ನಮ್ಮೂರಿಗೆ ಬರ್ದಿರಾ ಕರ್ಗಕ್ಕೆ ಇಲ್ಲಿ ಬಂದ್ಬಿಟ್ಟಿದ್ಯಾ?
ಇದು ನಿಮ್ಮೂರೇ ತಾನೆ?
ನಮ್ಮೂರಲ್ಲಪ್ಪ ಇದು, ನನ್ನೂರು ಬೇರೆ ಇದು, ನಮ್ಮ ಮಮ್ಮಿ ಅವ್ರ ಊರು, ನನ್ನೂರಲ್ಲಪ್ಪ.
ಅಕ್ಕ ಸತೀಶ ಮಾಮ.
ಆ ಯಾಕೆ ಇವಾಗ ನಿನಗೆ?
ಅವನು ನವನಕ್ಕಂತ ತೋರ್ಸು ಅಂದ ಇದನ್ನ.
ಓ ಎಲ್ಲ ಇದನ್ನನಾ? ಸರಿ ಸರಿ.
ನೀನು ನೀನು
ನಾನದು ಅಲ್ಲ, ನಾನಲ್ಲ.
ಅತ್ತೆ.
ಹಾಂ ಅತ್ತೆ.
ಅತ್ತೆ ಅಲ್ಲ.
ಅಣ್ಣ ಅಣ್ಣ.
ಹ್ಮ್
ನಾಯ್ದು ನಾಯ್ದು ಬೇಕಂತ ಅವ್ನಿಗೆ ತುಂಬ ಇಷ್ಟ, ಅವನಿಗೆ ನಾಯಿ ಫಿಲ್ಟರು.
ಹ್ಮ್
ಹಂಗಲ್ವಾ? ಹಂಗ
ಹ್ಮ್ ಹ್ಮ್ ಏ ಇದೆಲ್ಲ ಏನು?
ದೊಡ್ಡ ಇದು ಏನೋ ದೊಡ್ಡ ಮೂಗು ನಿಂದು
ಏನೋ ಒಂದ ಸೊ ಏನು ಬುಜ್ಜಿ
ಬುಜ್ಜಿ. ಛೀ. ಬೇರೆ ಯಾಕ್ ಬೇಕು ನಿನ್ಗೆ?
ಇಲ್ಲಾಡ್ ಬುಜ್ಜಿ.
ಬ್ಲೂ ಕಲರ್ ಬೇಕಾ? ಆನೆದ ಕಣ, ಆನೆದು ಆನೆದ ಕಣ. ಹಾ ಆನೆ.
ನೋಡ ಕರಿತೈತೆ ಪಾಪ. ಏಯ್ ಪಾಪ ಕರಿತೈತೆ ನೋಡ. ಈ ಫ್ಯಾನ್ ಆಫ್ ಮಾಡು. ನೀನು ಮುಟ್ಕೋ.
ಇರು ಇರು, ಬುಜ್ಜಿ ಬುಜ್ಜಿಗೆ ಹಾಕೋಣ. ಬುಜ್ಜಿ ಗುಮ್ಮ ಗುಮ್ಮ ಅಮ್ಮ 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 ಬುಜ್ಜಿ. ಫಿಲ್ಟರ್ಗೆ ಭಯ ಬೀಳ್ತಾನೆ. ಏನಿಲ್ಲ ಅದು ಫಿಲ್ಟರ್ ನೋಡು, ಹೋಗ್ಬಿಡ್ತು ಹೋಗ್ಬಿಡ್ತು ಅಷ್ಟೇ ಅಷ್ಟೇ ಅಷ್ಟೇ.
ಇಲ್ಲ ಇಲ್ಲ, ದೇವ ದೇವಮೂಯಿ ಹತ್ರ ಧೈರ್ಯ ಇರ್ತಾನೆ.
ಮತ್ತೆ ಮತ್ತೆ ಮತ್ತೆ
ಬುಜ್ಜಿ ಮೊಟ್ಟೆ, ಬುಜ್ಜಿ ಮೊಟ್ಟೆ, ಬುಜ್ಜಿ ಮೊಟ್ಟೆ.
ನಾನು ನಾನು
ಬಂದನ್ ಆಲ್ರೆಡಿ ಮೊಟ್ಟೆ. ಬರ್ಡೇ ಗರ್ಲ್, ಬರ್ಡೇ ಗರ್ಲ್, ಬಾ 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 ಬಾ.
ಬಡಗಲ್ ಬಾ ಒಳಗೆ.
ಕರ್ಕೊಂಡ್ರೆ ವಿಶ್ ಮಾಡ. ಏಯ್ ಅನೀಶ್,
ವಿಶ್ ಮಾಡಿ ಎಲ್ಲ ಬರ್ಡೇಗಳು. Hi Anish, hi Anish,
ಅಯ್ಯೋ ಬಾಗ್ಲು ಮುಚ್ಚು ಫಸ್ಟ್, ಬಾಗ್ಲು First ಚಿಲ್ಕಾಕಪ್ಪ.
God bless you Sameeksha. Open ಮಾಡು, ಓಪನ್ ಮಾಡು. ಏ ಲೈಟ್ ಹಾಕೋ. Day to you, happy birthday to you.
Hmm.
ಪ್ರಾಪ್ತಿರಸ್ತು. ಅಥ ಚಂದ್ರಗ್ರಹ ಪ್ರೀತ್ಯರ್ಥೆ ಹೋಮಾರಾಧನೆ ವಿನಿಯೋಗಃ. ಚಂದ್ರ
ಹೊಗೆ ಕಣ್ಣು ಚುಚ್ಚುತ್ತೈತೆ.
ಆಯ್ತಾ? ನಿಂತ್ಕೊಳ್ಳಿ.
ಇರ ಹೇಳ್ರಿ.
ಆಡ್ತಾ ಇದ್ದಲ್ಲ, ಆಡಿಸ್ದೆ.
ಅಷ್ಟೇ ಬರೋದು. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ. ನೋಡಿ, ಯಾರೋ ಹೊರ ಕೊಟ್ಬಿಡ್ತು.
ಹೌದಾ? ಏನು
ಮಯಿ ಮೇಧಾ ಮಯಿ ಪ್ರಜಾ ಮಯಿ ಸೂರ್ಯೋಭ್ಯಾಜೋ ದಧಾ.
ಗಲೀಜೆಲ್ಲ ತಗೊಂಡ್ ಬಂದವನ ಅವನ ಕೈಯಲ್ಲಿ. ಗಬ್ಬ ಗಬ್ಬ.
ಏರ್ಪಿಂಡ್ ಮಡಗಾಳಿ.
ಸೊ ಶಾಪಿಂಗ್, ಓ ಶಾಪಿಂಗ್ ಹೋಗ್ತಾನಂತೆ.
ಏನ್ ಇಸ್ಕೊಡ್ತೀಯ ಶಾಪಿಂಗ್ ಅಲ್ಲಿ?
ಇಲ್ಲ.
ನೋವ್ತೈತೆ, ಹೊಡಿತೀರಿ ಇವಾಗ ಪಟ್ಟಂತ. ಸುಬ್ಬಿ ಸುಮ್ಮನೆ ಗಿಲ್ತಾವ್ ಹಿಂದ್ಗಡೆ. ಯಾಕೆ ಯಾಕೆ ಯಾಕೆ?
ಪ್ರಸಾದ ಬೇಡ ಅನ್ಬಾರ್ದು.
ವಿಜಯ್, ಕೇಳ್ಸ್ಕೊ, ಪ್ರಸಾದ ಬೇಡ ಅನ್ಬಾರ್ದಂತೆ ತಗೋ.
ಬಟ್ಲಲ್ಲಿ. ಏನು?
ತಟ್ಟೆ ತಲೆ.
ಉಪ್ಪಾಕ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಯರ್ ತಗೋ.
ಪಾಯಸ ಇಕ್ಕಿದ್ದೀರಾ? ನಾನು ಹಾಕೊಂತೀನಿ.
ಮ್ಯಾಚಿಂಗ್ ಮ್ಯಾಚಿಂಗ್ ಅಸ್ಕುಲ ಕಡಿ. ಮಿರಣ್ಣನ್ ಯಾರು ಮೂಸ್ ಕೂಡ ನೋಡಿಲ್ಲ, ಸುಮ್ಮನೆ ತಂದ್ರಿ ಅದನ್ನ. ಮಿರಣ್ಣನ್ ಯಾರು ಮೂಸ್ ಕೂಡ ನೋಡಿಲ್ಲ, ಅದೇ ಯಾರು ಮೂಸ್ ಕೂಡ ನೋಡಿಲ್ಲ ಅಂದೆ. ಪೆಟ್ರೋಲು ಆಚೆ ಹೋಯ್ತೈತೆ ಅದಕ್ಕೆ.
ಯಾರು?
ಆ, ಮಾಮ ಬಾಯ್ ಕುಕ್ಕು ವಂದನ್ ಬಾಯ್ ಕುಕ್ಕು ಬಾಯ್.
So ನಾವು ಮನೆಗೆ ಬಂದಿದ್ದಾಯಿತು. That's all was today's pooja.
Lemon juice ಮಾಡೋದು.
ಇರೋ, ಮಾತಾಡ್ತಾ ಇದ್ದೀನಿ ತಾನೇ ನಾನಿಲ್ಲಿ.
ನಾನು ವಿ ವ್ಲಾಗ್ಗೆ ಹೇಳಿದ್ದು, ಕಟ್ ಮಾಡಿದ್ದನ್ನ.
ಮಾಡಲ್ಲ. ಸೊ ಬಂದು ಇವಾಗ ಲೆಮನ್ ಜ್ಯೂಸ್ ಮಾಡಿಕೊಡ್ಬೇಕು ಮಮ್ಮಿಗೆ.
ಏನಮ್ಮ?
ಎನಿವೇಸ್, ಇವತ್ತು ಮದರ್ಸ್ ಡೇ. ಲೈಕ್ ಈ ವ್ಲಾಗ್ ಶೂಟ್ ಮಾಡೋವಾಗ it was Mother's Day. So ನಾನು ಯಾವಾಗ ಪೋಸ್ಟ್ ಮಾಡ್ತೀನಿ ಗೊತ್ತಿಲ್ಲ, but to all the mothers out there, happy Mother's Day. And ಅಷ್ಟೇ ಈ ವ್ಲಾಗ್. ಆ್ಯಂಡ್ ನಮ್ಮ ಸಂಡೇ ಕೂಡ ಮುಗೀತು. ಸೊ ಇವಾಗ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ತೊಗೊತೀವಿ. That's it, and hope you all have enjoyed the vlog. Don't forget like, comment and subscribe. ಕಾಯ್ತೀರಿ, ನಗ್ತೀರಿ, ಸ್ಟೇ. ನಾನು ನಿಮ್ಮ ನಮ್ಮನ್ನ ಹೋಗ್ಬರ್ತೀನಿ. ಬಾಯ್.